ನಮಸ್ತೆ ವೀಕ್ಷಕರೇ. ಗುರುಗಳೇ, ತುಂಬ ಗಾಡಿಗಳಿದ್ದಾವೆ, ಎಲ್ಲ ನಿಂತು ಬಿಟ್ಟಿದ್ದಾವೆ. ಟ್ರಾವೆಲ್ಸ್ ಇದೆ ಗುರುಗಳೇ, ಯಾವುದು ಗಾಡಿ ಹೋಗ್ತಾ ಇಲ್ಲ. ಎಲ್ಲ ಆರ್ಥಿಕ ಸಮಸ್ಯೆಗಳು ಆಗ್ತಾ ಇದೆ ಗುರುಗಳೇ. ಅಂಗಡಿ ಇಟ್ಟಿದ್ದೀನಿ ಗುರುಗಳೇ, ಎಲ್ಲ ಲಾಸು, ಸಾಲ ಮೇಲೆ ಸಾಲ ಆಗ್ತಾ ಇದೆ. ಸಾಲ ಕೊಟ್ಟವರು ತುಂಬ ಕಿರಿಕಿರಿ ಮಾಡ್ತಾ ಇದ್ದಾರೆ. ಏನಾದರೂ ಒಂದು ತಂತ್ರ ಅಥವಾ ಏನಾದರೂ ಯಾವುದಾದ್ರೂ ಒಂದು ವಿಚಾರ ಇದ್ದರೆ ತಿಳಿಸಿ, ಭಾಳ ಅನುಕೂಲ ಆಗುತ್ತೆ ಅಂತ ಹೇಳಿದ್ರಿ. ನಿಮ್ಮ ಮನೆಯಲ್ಲಿ ಆರ್ಥಿಕ ಸಮಸ್ಯೆ, ದುಡಿತಾ ಇದ್ದೀರಿ, ಬೆಳಗ್ಗೆಯಿಂದ ಸಾಯಂಕಾಲ ದುಡಿದ್ರೆ ಕೈಲಿ ಒಂದು 100 ರೂಪಾಯಿ ಹುಟ್ಟುತ್ತಾ ಇಲ್ಲ. ಎಷ್ಟು ದುಡಿದ್ರೂ ಮತ್ತೆ ಸಾಲನೇ ಆಗ್ತಾ ಇದೆ. ಮನೆ ಬಾಡಿಗೆ ಕಟ್ಟಕ್ಕಾಗ್ತಾ ಇಲ್ಲ, ಮಕ್ಕಳ ಫೀಸು ಕಟ್ಟಕ್ಕಾಗ್ತಾ ಇಲ್ಲ, ಹೊಟ್ಟೆಗೂ ಆಗ್ತಾ ಇಲ್ಲ ಅಂದರೆ ಈ ತಂತ್ರ ಮಾಡಿ. ವೀಕ್ಷಕರೇ, ನಿಮಗೆ ಈ ತಾಯ್ತ ಕಾಣಿಸ್ತಾ ಇದೆ. ನೀವು ಎಲ್ಲಿ ವ್ಯಾಪಾರ ಮಾಡ್ತೀರಿ, ಎಲ್ಲಿ ಗಾಡಿ ಓಡಿಸ್ತೀರಿ, ಆಟೋದಲ್ಲಾಗಲಿ ಕಾರ್ ಆಗಲಿ, ನೀವು ಏನೇ ಟ್ರಾವೆಲ್ಸ್ ಇಟ್ಕೊಂಡ್ರು ಎಲ್ಲಿ ವ್ಯವಹಾರ ಮಾಡ್ತೀರಿ, ಈ ಒಂದು ತಾಯ್ತನ ಕಟ್ಟಿ, ನಿಮ್ಮ ಮನೆಯಲ್ಲಾದರೂ ಕಟ್ಟಬಹುದು. ಕಟ್ಟಿ ನಿಮ್ಮ ಆರ್ಥಿಕ ಸಮಸ್ಯೆ ಅನ್ನೋದೆಲ್ಲ ಪರಿಹಾರ ಆಗುತ್ತೆ. ಒಂದು ಸಮಸ್ಯೆ ನಿಮ್ಮ ಕೈಯಲ್ಲಿ ಏನು ಹಣಕಾಸಿನ ಸಮಸ್ಯೆ ಕಾಡ್ತಾ ಇತ್ತು, ಎಲ್ಲ ಪರಿಹಾರ ಆಗುತ್ತೆ. ಮಾಡಿ. ನಮಸ್ಕಾರ.